ಸಮಾಜದ ಆಗು ಹೋಗುಗಳ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದೆ, ಸಾಮಾಜಿಕ ಮುಖಂಡನಾಗಿ ನಾನು ಪ್ರತಿಕ್ರಿಯೆ ನೀಡಿದ್ದೆ. ಅರೆಸ್ಟ್ಗೆ ನೋಟಿಸ್ ಕೊಡದೆ ಬೇರೆ ಬೇರೆ ವರ್ತನೆ ತೋರಿದ್ದಾರೆ. ನೋಟಿಸ್ ನೀಡದೆ ಬಂಧನ ಮಾಡುವಂತ ಪ್ರಯತ್ನ ಆಗಿದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಕಿತ್ತುಕೊಳ್ಳುವಂತ ಪ್ರಯತ್ನಕ್ಕೆ ಸರ್ಕಾರ ಮುಂದಾಗಿದೆ ಅಂತ ಪಂಪ್ವೆಲ್ ಅವರು ಆರೋಪ ಮಾಡಿರೋದು. ಈಗಾಗಲೇ ಅವ್ರನ್ನ ಅರೆಸ್ಟ್ ಮಾಡಿದ್ರು, ನೋಟಿಸ್ ಕೊಟ್ಟಿರ್ಲಿಲ್ಲ, ಅದ್ ಹೇಗೆ ಅರೆಸ್ಟ್ ಮಾಡ್ತಾರೆ ಅಂತ ಅವ್ರು ಪ್ರಶ್ನೆ ಮಾಡಿದ್ದಾರೆ.
ಸಮಾಜದ ಆಗುಹೋಗುಗಳ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಡಬೇಕಾದ್ರೆ ನನ್ನನ್ನು ಅರೆಸ್ಟ್ ಮಾಡುವ ರೀತಿ ನೋಟಿಸ್ ಕೊಟ್ಟು ಅರೆಸ್ಟ್ ಮಾಡಬೇಕಿತ್ತು. ಆದರೆ ಇವರು ಬೇರೆ ಬೇರೆ ರೀತಿಯಲ್ಲಿ ವರ್ತನೆ ತೋರಿಸಿಕೊಂಡು ಇವತ್ತು ನನ್ನನ್ನು ಬಂಧನ ಮಾಡಲಿಕ್ಕೆ ಹೊರಟಿದ್ದಾರೆ. ಈಗ ನನಗೆ ನೋಟಿಸ್ ಕೊಟ್ಟಿದ್ದಾರೆ. ಈಗ DCP office ಕಡೆ ನನ್ನನ್ನು ಪ್ರೊಡ್ಯೂಸ್ ಮಾಡಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಪೊಲೀಸರ ಕ್ರಮ ಇದು ಸರಿ ಇಲ್ಲ. ನೋಡಿ, ಅರೆಸ್ಟ್ ಮಾಡಬೇಕಾದ್ರೆ ಇವರು ನೋಟಿಸ್ ಕೊಡ್ಬೇಕು. ಈಗ BNS ಪ್ರಕಾರ ಇವರು ನೋಟಿಸ್ ಕೊಟ್ಟು ಬಂಧನ ಮಾಡಬೇಕು. ಆದ್ರೆ ಇವರು ವಿದೌಟ್ ನೋಟಿಸ್ ನಮ್ಮನ್ನು ಬಂಧನ ಮಾಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಉದ್ದೇಶ ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ಒಂದು ಜನಸಂಖ್ಯೆಗೆ ಸಂಬಂಧಪಟ್ಟಂತೆ ಒಂದು ಹೇಳಿಕೆಯನ್ನು ಬಂದದನ್ನು ನಾನು ಶೇರ್ ಮಾಡಿದ್ದೇನೆಂಬ ಕಾರಣಕ್ಕೋಸ್ಕರ ಇವತ್ತು ಈ ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಒಬ್ಬ.